ಈಗ ನಾವು ಆಕ್ಚುಲಿ ಬಿಲ್ಡಿಂಗ್ ಕಟ್ಟ ಪಾಯ ತೆಗೆಯುವಾಗಲೇ ಅವ್ರಿಗೆ ವಾರ್ನ್ ಮಾಡಿದ್ದು, ಮಾಡಬೇಡಿ, ದಯವಿಟ್ಟು ಮಾಡಬೇಡಿ, ಕಾನೂನು ಉಲ್ಲಂಘನೆ ಆಗ್ತದೆ, ಮಾಡಬೇಡಿ ಅಂತ. ರಾತ್ರೋರಾತ್ರಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಶುರು ಮಾಡಿದ್ರು. ಈಗ ಈಗೇನು ಬಿಲ್ಡಿಂಗ್ ಕಟ್ತಾ ಇದ್ರು ಇವರಿಗೆ ಮತ್ತೆ ಹೈಕೋರ್ಟ್ಗೆ ಹೋದವರಿಗೆ ಸಂಬಂಧ ಇಲ್ಲ. ಬಟ್ ಇವರು ಕರಗಮ್ಮ ಅವರೆಲ್ಲ ಈಗಾಗಲೇ ಮೂರು ಎಕರೆ ಮೂವತ್ತೊಂದು ಗುಂಟೆಗೆ ಪರಿಹಾರ ಕೂಡ ತಗೊಬಿಟ್ಟಿದ್ದಾರೆ. ಇದನ್ನ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅಂತ ತೀರ್ಮಾನ ಮಾಡಿ ಇವತ್ತು ಒತ್ತುವರಿಯನ್ನು ತೆರವು ಮಾಡಿ ಸರ್ಕಾರದ ವಶಕ್ಕೆ ಮತ್ತೊಮ್ಮೆ ವಶಕ್ಕೆ ಪಡ್ಕೊಂಡಿದ್ದೀವಿ.
ನಿಮ್ಗೇನು ಇನ್ಫಾರ್ಮೇಶನ್ ಸಿಕ್ಕಿಲ್ಲ?
ಕೆಲಸ ಮಾಡೋರು ಬಂದ್ಬಿಟ್ರೆ ಹೋಗಿ ಹೋಗಿ ಕೆಲಸ ಮಾಡಲ್ಲ ಹೋಗಿ ತಗೊಳ್ಳಿ.
ಡೆಮಾಲಿಷ್ ಬೇಡ ಅಂತ
ಕೋರ್ಟ್ ಹೈಕೋರ್ಟ್ ಉದ್ದೇಶನೇ ಉಲ್ಲಂಘನೆ ಮಾಡ್ಕೊಂಡು
ನಮ್ ಜಾಗ ನಾವಿದ್ದೀವಿ, ಬೇರೆ ಯಾರ್ದು ಜಾಗದಲ್ಲಿ ಇಲ್ಲ ಸರ್, ನಾವಿಲ್ಲಿ ನಮ್ ಸ್ವಂತ ಜಾಗ ಇದು.
ಕಳ್ಸಿಯಪ್ಪ.
ಹೈಕೋರ್ಟ್
ತಗೊಳ್ಳಿ, ತಗೊಳ್ಳಿ,
ಆಪರೇಷನ್
ಅಲ್ಲ, ನೀವು ಕೊಳ್ಳಿಕ್ಕಾಗಲ್ಲ. ನಮ್ದು ಮೇಡಮ್ ಇದು, ನಮ್ ಅಲ್ಲ, ನಮ್ದು ಅಲ್ಲ, ನಮ್ದು ಮೇಡಮ್ ಇದು. ನಮ್ದು, ನಮ್ ತಾಯಿಗಳದ್ದು. ನಮ್
ಯಾವ
ಬರ್ಲಿ ಸರ್, ನಡಿ, ಬನ್ನಿ, ಬನ್ನಿ, ನಡಿ, ಬನ್ನಿ.
ಈ ಕಡೆ ಮಾಡ್ಬಿಡು ಅರುಣ.
ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೊಂದು Hebbal ಗ್ರಾಮ. ಇದು ಮೂಲತಃ ಪ್ರೈವೇಟ್ ಜಮೀನು. ಪ್ರೈವೇಟ್ ಜಮೀನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಏನು ಬ ನಗರ ಭೂಮಿತಿ ಕಾಯ್ದೆ ಬಂತು. ಅದರಲ್ಲಿ ಒಂದು ಎಕರೆ ಇಪ್ಪತ್ತೈದು ಗುಂಟೆ ಜಮೀನನ್ನು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ನಗರ ಭೂಮಿತಿ ಕಾಯ್ದೆಯೊಳಗೆ ಸರ್ಕಾರ ಹೆಚ್ಚುವರಿ ಜಮೀನು ಅಂತೇಳಿ ನಿರ್ಧಾರ ಮಾಡಿ ಸರ್ಕಾರಕ್ಕೆ ಭೂಸ್ವಾಧೀನ ಪಡಿಸ್ಕೊಳ್ಳಲಾಗುತ್ತೆ. ಅದಾದಮೇಲೆ ಉಳಿದಂತೆ ಏನು ಮೂರು ಎಕರೆ ಮೂವತ್ತೊಂದು ಗುಂಟೆ ಜಮೀನು ಇರುತ್ತೆ, ಅದನ್ನು ಪರಸ್ಪರ ಒಪ್ಪಂದದ ಮೇರೆಗೆ ಮೂಡಾಗೆ ಭೂಸ್ವಾಧೀನ ಆಗಿ ಪರಿಹಾರ ಕೂಡ ತಗೊಂಡಿದ್ದಾರೆ ಅವರು. ಈ ಉಳಿಕೆ ಏನು ಯು ಎಲ್ ಸಿ ಜಾಗ ಇತ್ತು, ನಗರ ಭೂಮಿತಿ ಕಾಯ್ದೆಯ ಜಾಗ ಇತ್ತು, ಆ ಜಾಗದ ಆದೇಶದ ವಿರುದ್ಧ ಸುಮಾರು ನಲವತ್ತು ವರ್ಷ ಆದಮೇಲೆ ಯಾರಿಂದ ಭೂಸ್ವಾಧೀನ ಆಗಿತ್ತು ಅವರು ಹೈಕೋರ್ಟ್ಗೆ ಚಾಲೆಂಜ್ ಮಾಡ್ತಾರೆ. ಘನ ಉಚ್ಚ ನ್ಯಾಯಾಲಯದಲ್ಲಿ ಯು ಎಲ್ ಸಿ ಪ್ರೊಸೀಡಿಂಗ್ಸ್ನ ಅಬ್ಡೇಟ್ ಆಗಿದೆ ಅಂತೇಳಿ ಅದನ್ನು ಆದೇಶ ಮಾಡ್ತಾರೆ. ಅದಾದಮೇಲೆ ಅರ್ಜಿದಾರರು ನಮ್ಗೆ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟು ಆದಮೇಲೆ ಈ ಅಪೀಲ್ ಫೈಲ್ ಮಾಡಲಿಕ್ಕೆ ಪ್ರಸ್ತಾವನೆ ನಮ್ಮ ಹಂತದಲ್ಲಿ ತೀರ್ಮಾನದಲ್ಲಿದೆ. ಮುಂದುವರೆದು ಇದೇನಾಯಿತು, ಈಗ ಈಗೇನು ಬಿಲ್ಡಿಂಗ್ ಕಟ್ತಾಯಿದ್ರು ಇವರಿಗೆ ಮತ್ತು ಹೈಕೋರ್ಟ್ಗೆ ಹೋದವ್ರಿಗೆ ಸಂಬಂಧ ಇಲ್ಲ. ಹೈಕೋರ್ಟ್ಗೆ ಹೋಗಿದ್ದು ಸಣ್ಣೇಗೌಡ ಅವರ ಕುಟುಂಬದ ಸದಸ್ಯರು ಹೈಕೋರ್ಟ್ಗೆ ಹೋಗಿದ್ರು, ಸಣ್ಣೇಗೌಡ, ಮಾದಮ್ಮ ಮತ್ತು ಅವರ ಫ್ಯಾಮಿಲಿಯವರು. ಬಟ್ ಇವರು ಕರಗಮ್ಮ ಅವರೆಲ್ಲ ಈಗಾಗಲೇ ಮೂರು ಎಕರೆ ಮೂವತ್ತೊಂದು ಗುಂಟೆಗೆ ಪರಿಹಾರ ಕೂಡ ತೊಗೊಬಿಟ್ಟಿದ್ದಾರೆ. ಹಾಗಾಗಿ ಇದನ್ನು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅಂತ ತೀರ್ಮಾನ ಮಾಡಿ ಇವತ್ತು ಒತ್ತುವರಿಯನ್ನು ತೆರವು ಮಾಡಿ ಸರ್ಕಾರದ ವಶಕ್ಕೆ ಮತ್ತೊಮ್ಮೆ ವಶಕ್ಕೆ ಪಡ್ಕೊಂಡಿದ್ದೀವಿ.
ಸರ್, ಕರ್ಗಮ್ಮ ಅವ್ರದ್ದೇ ಅವರು, ಅದು ಅವರು ಇದೇ ಜಾಗ ಅಂತೇಳಿ ಡಿಮ್ಯಾಂಡ್.
ಕರಗಮ್ಮ ಅವ್ರದ್ದು ಮೂರು ಎಕರೆ ಮೂವತ್ತೊಂದು ಗುಂಟೆ ಜಮೀನನ್ನು ಈಗಾಗಲೇ ಮೂಡದಿಂದ ಪರಸ್ಪರ ಒಪ್ಪಂದದ ಮೇರೆಗೆ ಭೂಸ್ವಾಧೀನ ಮಾಡಿಕೊಂಡು ಪರಿಹಾರಾತ್ಮಕವಾಗಿ ಅವರಿಗೆ ನಿವೇಶನ ಮತ್ತು ಪರಿಹಾರ ತಗೊಂಡಿದ್ದಾರೆ.
ಅವ್ರದ್ದು ಯಾವ ಜಾಗ ಸರ್? ಅವ್ರದ್ದು ಬೇರೆ ಜಾಗ.
ಈಗೇನು ವಿದ್ಯಾವರ್ಧಕ ಕಾಲೇಜು ಅರ್ಧ ಪೋರ್ಷನ್ ಇದೆ, ಮತ್ತು ಪಾರ್ಕಿಂಗ್ ಜಾಗ, ಈ ಮೂರು ನಾಲ್ಕು ಜಾಗ ಸೇರಿ ಬರ್ತದೆ. ಈಗ ನಾವು ಆ್ಯಕ್ಚುಲಿ ಬಿಲ್ಡಿಂಗ್ ಕಟ್ಟೆ ಪಾಯ ತೆಗೆಯುವಾಗಲೇ ಅವ್ರಿಗೆ ವಾರ್ನ್ ಮಾಡಿದ್ದು, ಮಾಡಬೇಡಿ, ದಯವಿಟ್ಟು ಮಾಡಬೇಡಿ, ಕಾನೂನು ಉಲ್ಲಂಘನೆ ಆಗ್ತದೆ, ಮಾಡಬೇಡಿ ಅಂತ. ನಮ್ಮ ಮಾತು ಕೇಳಲಿಲ್ಲ. ಅದಾದಮೇಲೆ ನಮ್ಮ ಬೋರ್ಡ್ ತಂದು ನೆಟ್ವಿ, ಅದಾದಮೇಲೆ ಕೂಡ ಅವ್ರು ಕೇಳಲಿಲ್ಲ. ರಾತ್ರೋರಾತ್ರಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಶುರು ಮಾಡಿದ್ರು. ಹಾಗಾಗಿ ಇವತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಪ್ರಕರಣ ಕೂಡ ದಾಖಲು ಮಾಡ್ತೀವಿ. ಅವ್ರ ವಿರುದ್ಧ ಕಾನೂನು ಪ್ರಕಾರ ತಗೊಳ್ಳಿಕ್ಕೆ ನಾವು ನಿಯಮಾನುಸಾರ ಕ್ರಮ ವಹಿಸ್ತೀವಿ.
ಎಷ್ಟು ಮೌಲ್ಯ?
ಸರ್ಕಾರದ ಗಮನಕ್ಕೆ ಬರ್ತಾ ಅದರ ಕೂಡಲೇ ಅದನ್ನು ಸರ್ಕಾರ ವಶಕ್ಕೆ ಪಡಿತೀವಿ. ಈ ಥರದ್ದು ಯಾವುದು ಇಲ್ಲಿಗಲ್ ಸ್ಟ್ರಕ್ಚರ್ಸ್ ಆಗದಂತೆ ನಿಯಮಾನುಸಾರ ನಾವು ಕ್ರಮ ವಹಿಸ್ತೀವಿ. ಈಗೇನು ಒಂದು ಎಕರೆ ಇಪ್ಪತ್ತು ಗುಂಟೆ ಪೈಕಿ ಈಗಾಗಲೇ ರಸ್ತೆ ಆಗಿದೆ. ರಸ್ತೆ ಉಳಿಕೆ ಜಾಗ ಏನು ಮುಂದೆ ನಮ್ಗೆ ಕಾಣ್ತಾ ಇದೆ, ಇದೇ ಜಾಗ ಸರ್ಕಾರದ ವಶಕ್ಕೆ ಇವತ್ತು ನಾವು ಪಡ್ಕೊಂಡಿದ್ದೀವಿ.